ಎಲ್ಲ ಹಾಕಿ ಈಗ ಇದನ್ನು ರುಬ್ಕೊಳ್ಳೋಣ ಬನ್ನಿ. ಹಲೋ ಹಾಯ್ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಂಗಳವಾರದ ವ್ಲಾಗ್ ಇದೆ ಇದು. ಏನಪ್ಪ ಅಂದರೆ ಮಂಗಳವಾರ ದಿನ ಇವತ್ತು ತದಿಗೆ ಇತ್ತು. ತದಿಗೆ ಅಂದರೆ ನಾವು ಗೌರಿ ಕುಡಿಸ್ತೀವಿ, ಚೈತ್ರ ಗೌರಿ ಅಂತ. ಅದಕ್ಕೆ ನಾನು ಇವಾಗ ಬೆಳಗ್ಗೆ ಬೇಗ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನಾವು ಗೌರಿ ಕುಡ್ಸೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಮೊದಲಕ್ಕೆ ನಾವು ಈ ಕಡೆ ಎಲ್ಲ ಮಣ್ಣು ಹಾಕಿ ಸ್ವಲ್ಪ ಸಸಿ ಹಾಕಿರ್ತೀವಿ. ಇದು ಏನಪ್ಪ ಅಂದರೆ ಗೌರಿ ಒಂದು ತಿಂಗಳದ ಗೌರಿ ಇದು. ಇದು ಚೈತ್ರ ಗೌರಿ ಅಂದರೆ ಒಂದು ತಿಂಗಳದ್ದು ಮಾಡ್ತೀವಿ. ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಇವತ್ತು ಕಡಲೆಬೇಳೆ ಹಾಕಿ ನಾನು ಹೈಕ್ರೋ ಮಾಡ್ತಿದ್ದೀನಿ. ಅಂದರೆ ಕಡಲೆಬೇಳೆ ಪಾಯಸ ಮತ್ತು ಕೋಸಂಬರಿ ಮಾಡ್ತಾಯಿದ್ದೀನಿ. ಇವತ್ತು ಕೋಸಂಬರಿ ಪಾನಕ ನೈವೇದ್ಯ ಇರುತ್ತೆ ದೇವಿಗೆ. ಅದಕ್ಕೆ ಆ ಗೌರಿಗೆ ಕೋಸಂಬರಿ ಪಾನಕನೇ ಶ್ರೇಷ್ಠ, ಅದನ್ನೇ ನೈವೇದ್ಯ ಮಾಡಬೇಕು. ಅದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಹೈಗ್ರೋ ಮಾಡಿ ಅದರದ್ದೇ ಕಟ್ ತೆಗೆದು ಕಡಲೆಬೇಳೆದು ಕಟ್ಟಿನ ಸಾರು ಮಾಡ್ತಾಯಿದ್ದೀನಿ. ಹಾಗೆ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಎಲ್ಲ ಸ್ವಲ್ಪ ಸ್ವಲ್ಪ ಅಷ್ಟೇ ರೆಸಿಪಿ ತೋರಿಸಿದ್ದೀನಿ, ಯಾವುದು ಪೂರ್ತಿ ತೋರಿಸಿಲ್ಲ ನಾನು. ನೋಡಿ, ಮಾವಿನಕಾಯಿ ಚಿತ್ರಾನ್ನದೊಂದೇ ಪೂರ್ತಿ ತೋರಿಸಿದ್ದೀನಿ, ಉಳ್ಕಿದೆಲ್ಲ ಹಾಗೆ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಕಡಲೆಬೇಳೆ ಮೊದಲು ನೆನೆಯೋಕೆ ಹಾಕಿ ಕುದಿಯಲಿಕ್ಕೆ ಇಟ್ಟಿದ್ದೀನಿ. ಈಗ ಇದು ಈ ಕಡೆ ಒಂದು ಕಡೆ ಕುಕ್ಕರ್ನಲ್ಲಿ ಕಡಲೆಬೇಳೆ ಕುದಿಯಲಿಕ್ಕೆ ಹಾಕ್ತಿದ್ದೀನಿ, ಇನ್ನೊಂದು ಕಡೆ ಕಡಲೆಬೇಳೆ ಕೋಸಂಬರಿಗೆ ನೆನೆಯೋಕೆ ಹಾಕಿಟ್ಟಿದ್ದೀನಿ. ಅಷ್ಟು ಹಾಕಿಟ್ಟು ನೋಡಿ ಇಲ್ಲಿ ಕುಕ್ಕರೆಲ್ಲ ಹಾಗೆ ಗ್ಯಾಸೆಲ್ಲ ನಾನು ಕ್ಲೀನ್ ಅಂತ ಡೈಲಿ ಮಾಡ್ತೀನಿ ಬಿಡಿ. ಮಾಡಿಕೊಂಡು ಈಗೆಲ್ಲ ನಾನು ಕುಕ್ಕರ್ ಮಾಡೋಕೆ ಇಟ್ಟಿದ್ದೆ. ಅದನ್ನು ನೋಡಿ ಸೀಟಿ ಆಗ್ತಿದೆ. ಈ ಕಡೆ ಎಲ್ಲ ನಾನು ದೇವ್ರ ಪೂಜೆಗೆ ಅಂದರೆ ಗೌರಿ ಕೂಡ್ಸೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಪ್ಲೀಸ್. ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡೋರಿಗೆಲ್ಲ ಧನ್ಯವಾದಗಳು. ನೋಡಿ ಗೌರಿ, ಇದು ಚೈತ್ರ ಗೌರಿ ಅಂತ. ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಬಳೆ, ಮಂಗಳಸೂತ್ರ, ಗೆಜ್ಜೆ ವಸ್ತ್ರ, ಹೂವು, ಅಡಿಕೆ, ಎಲೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವತ್ತು ತದಿಗೆ ದಿನ, ಮಂಗಳವಾರ ತದಿಗೆ ದಿನ. ಅಂದರೆ ಮಂಗಳವಾರ ಅಂತಲ್ಲ, ತದಿಗೆ ಅಂತ. ತದಿಗೆ, ರಾಮನವಮಿ, ಹನುಮ ಜಯಂತಿ, ಶುಕ್ರವಾರ, ಮಂಗಳವಾರ ಎಲ್ಲ ಇದನ್ನು ನಾವು ಪೂಜೆ ಮಾಡಬೇಕು. ಅವತ್ತೆಲ್ಲ ಕೋಸಂಬರಿ ಪಾನಕ ಮಾಡಿ
ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸನ ಸಿರಿಯೇ, ಬಾರೆ ಬಾರೆ ಕರವೀರ ನಿವಾಸಿನಿ, ಬಾರಿ ಬಾರಿಗೂ ಶುಭ ತೋರು ನಮ್ಮ ಮನೆಗೆ.
ನೋಡಿ ಫ್ರೆಂಡ್, ನಾವು ಈ ಥರ ಗೌರಿನ ಮೊದಲು ಕೂರಿಸಿ ಅವಳನ್ನ ಗೌರಿನ ಆಹ್ವಾನ ಮಾಡ್ಕೊಂಡು ಆಮೇಲೆ ಗಂಗೆ ಪೂಜೆ ಎಲ್ಲ ಮಾಡಿ ಗಂಗೆನ ಕೂರಿಸಿ ಈ ಥರ ಎಲ್ಲ ಹಾಡು ಹೇಳಿ ಅವ್ರನ್ನ.
ನೋಡಿ, ಈ ಥರ ಎಲ್ಲ ದೇವಿ ಸಾಂಗ್ ಹೇಳ್ತಾ ಅವ್ರನ್ನ ಆಹ್ವಾನ ಮಾಡ್ಕೋಬೇಕು. ಅಂದರೆ ಅವತ್ತಿನ ದಿನ ದೇವಿ ಅಂದರೆ ಚೈತ್ರ ಗೌರಿನ ಕೂಡಿಸ್ತಾ ಇರ್ತೀವಲ್ಲ, ಗೌರಿ ಎಲ್ಲ ಹಾಡು ಹೇಳಿ ನಾವು ಗೌರಿನ ಕೂಡಿಸ್ಕೋಬೇಕು. ಕೂಡಿಸಿ ಇವಾಗ ನೋಡಿ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಇದು ವಿಶೇಷತೆ ಇತ್ತು ಅಂತ ನಾನು ಇದನ್ನು ಲಾಗ್ ಮಾಡಿದ್ದೀನಿ. ಡೈಲಿ ಲಾಗ್ ಅಂದರೆ ಏನು ಹಾಕಬೇಕು ಅಂತ ನಂಗೆ ಗೊತ್ತಾಗಲ್ಲ. ಹೀಗಾಗಿ ನಾನು ಏನಾದರೂ ವಿಶೇಷತೆ ಇದ್ದ ದಿನ ಅಷ್ಟೇ ನಾನು ಲಾಗ್ ಹಾಕೋದು. ನೋಡಿ, ಚೈತ್ರ ಗೌರಿ ಪೂಜೆ ಮಾಡಿದ್ದೀನಿ. ನಿಮ್ಮ ಮನೆಯಲ್ಲೂ ಯಾರಾದರೂ ಮಾಡಿದ್ದೀರಾ ಇಲ್ಲ ಯಾರ್ಯಾರ ಮನೆಯಲ್ಲಿ ಪದ್ಧತಿ ಇದೆ ನನಗೆ ಹೇಳಿ, ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಮಾಡ್ತೀರಾ ಅಂತಂದರೆ ನೀವು ಯಾವ ಥರ ಮಾಡ್ತೀರಾ ಅಂತಲೂ ಹೇಳಿ. ನಾವು ಈ ಥರ ಪೂಜೆ ಮಾಡಿದ್ದೀವಿ ನೋಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆದರೆ ಶೇರ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡಬೇಡಿ ಪ್ಲೀಸ್, ಸಬ್ಸ್ಕ್ರೈಬ್ ಆಗಿ, ನಮಗೂ ಖುಷಿ ಆಗುತ್ತೆ. ಆಮೇಲೆ ಸ್ಕಿಪ್ ಮಾಡಿ ಮಾಡಿ ವಿಡಿಯೋ ನೋಡಬೇಡಿ ಫ್ರೆಂಡ್ಸ್ ಪ್ಲೀಸ್. ಸ್ಕಿಪ್ ಮಾಡಿದರೆ ನಮಗೆ ಏನು ಯೂಸ್ ಆಗೋಲ್ಲ. ನೀವು ಇಷ್ಟು ನಮ್ಗೆ ಯೂಸ್ ನಾವು ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ ಅಂದರೆ ಪೂರ್ತಿ ವಿಡಿಯೋ ನೋಡಿದರೆ ನಮಗೂ ಖುಷಿ ಆಗುತ್ತೆ. ನೋಡಿ, ಇವಾಗೆಲ್ಲ ನಾನು ಪೂಜೆ ಮಾಡಿ, ನಾನು ಅಲ್ಲಿ ಸಸಿ ಹಾಕಿದ್ದೆಲ್ಲ ಬೆಳಗ್ಗೆ ನಿಮ್ಗೆ ತೋರಿಸಿದ್ನಲ್ಲ, ಬುಟ್ಟಿಯಲ್ಲಿ ಗೋಧಿ ಮಣ್ಣೆಲ್ಲ ಹಾಕಿರ್ತಿದ್ನಲ್ಲ, ಅದನ್ನು ತಂದು ಇಲ್ಲಿ ಕಡೆ ಆ ಕಡೆ ಈ ಕಡೆ ನೋಡಿ ಸಸಿ ಇಟ್ಟಿದ್ದೀನಿ. ಆಮೇಲೆ ಹಣ್ಣು ಹಾಕಿ ಹುಡಿ ತುಂಬಿದ್ದೀನಿ, ಪೇರ್ಲೆಕಾಯಿ ಹಾಕಿ ಹುಡಿ ತುಂಬಿದ್ದೀನಿ. ಇವಾಗ ನಾನು ಮಾವಿನಕಾಯ್ದು ಹೆರಿದು ಚಿತ್ರಾನ್ನ, ಆಮೇಲೆ ಮೊದಲು ಪಾನಕ ಕೋಸಂಬರಿ ರೆಡಿ ಮಾಡ್ಕೊತೀನಿ. ಅದೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಅಡುಗೆ ಎಲ್ಲ ಮಾಡಿ ನೈವೇದ್ಯ ಮಾಡ್ತೀನಿ ನೋಡಿ. ಇವಾಗ ಮಾವಿನಕಾಯಿನೆಲ್ಲ ತೊಳೆದಿಟ್ಕೊಂಡು ಹೆರ್ಕೊತಾ ಇದ್ದೀನಿ ಈಗ ಅದನ್ನೆಲ್ಲ. ಮಾವಿನಕಾಯಿ ಇದು ಎದಕ್ಕಪ್ಪ ಅಂದರೆ ಕೋಸಂಬರಿಗೆ ಮತ್ತು ಪಾನಕಕ್ಕೆ. ಇವತ್ತು ಎಲ್ಲ ಮಾವಿನಕಾಯಿ ಇದೆ ಮಾಡಬೇಕು ಇವತ್ತು. ಈ ಚೈತ್ರ ಮಾಸದ ಗೌರಿಗೆ ಏನಪ್ಪ ಅಂದರೆ ಒಂದು ತಿಂಗಳು ಫುಲ್ಲೆಲ್ಲ ಮಾವಿನಕಾಯಿದೇ ಇರುತ್ತೆ. ಒಂದು ವಾರ ಹೆಸರು, ಒಂದು ದಿನ ಹೆಸರು ಬೇಳೆ ಕೋಸಂಬರಿ, ಒಂದಿನ ಕಡಲೆಬೇಳೆದು, ಆಮೇಲೆ ಪುಟಾಣಿ ಕೋಸಂಬರಿನೂ ಮಾಡ್ತೀನಿ, ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ಯಾವಾಗಾರ ಪುಟಾಣಿ ಕೋಸಂಬರಿ ಮಾಡಿದರೆ ಅದು ತುಂಬ ಚೆನ್ನಾಗಾಗುತ್ತೆ. ನೋಡಿ, ಕಡಲೆಬೇಳೆ ಎಲ್ಲ ಕುದ್ದು ಬಂತು. ಇವಾಗೆಲ್ಲ ನಾನು ಅದನ್ನು ಕಟ್ಟೆಲ್ಲ ಬಸ್ಕೊತಾ ಇದ್ದೀನಿ. ಬೆಲ್ಲ ಇಟ್ಕೊಂಡಿದ್ದೀನಿ. ಎಲ್ಲ ನಾನು ಜಾಸ್ತಿ ಎಲ್ಲ ರೆಸಿಪಿಯನ್ನು ತೋರಿಸಿಲ್ಲ. ಇದೆಲ್ಲ ಬೆಲ್ಲ ಎಲ್ಲ ಹಾಕಿ ಹೈಗ್ರೋ ಮಾಡೋಕ್ಕೆ ಕುದಿಯೋಕೆ ಇಟ್ಟಿದ್ದೀನಿ ಇದನ್ನು. ಅದನ್ನು ಸ್ವಲ್ಪ ಸ್ವಲ್ಪ ಎಲ್ಲ ಅದೆರಡು ಮಿಕ್ಸಾಗಿ ಕುದೀಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಆ ಕಡೆ ಬಿಟ್ಟು ಈ ಕಡೆ ನಾನು ಮತ್ತೆ ಕೋಸಂಬರಿಗೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈಗ ನೋಡಿ, ಕೋಸಂಬರಿಗೆ ಅವು ಬೇಳೆನೂ ನೆಂದಿದ್ವು, ಕಡಲೆಬೇಳೆ ಎಲ್ಲ ನೆಂದಿದ್ವು. ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಎಲ್ಲ ಹಾಕಿ ರುಬ್ಕೊತಾ ಇದ್ದೀನಿ ಈಗ. ನೋಡಿ, ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಕೋಸಂಬರಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೇನ್ ಅಂದರೆ ಈ ಚೈತ್ರ ಗೌರಿಗೆ ಏನಪ್ಪ ಅಂದರೆ ಕೋಸಂಬರಿ ಮತ್ತು ಪಾನಕನೇ ಶ್ರೇಷ್ಠ. ಎಲ್ಲ ಅಡುಗೆಗಿಂತ ಅವತ್ತಿನ ದಿನ ಕೋಸಂಬರಿ ಪಾನಕ ಮಾತ್ರ ಮಾಡಲೇಬೇಕು. ನೋಡಿ, ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟೆಲ್ಲ ಉಪ್ಪು ಹಾಕಿ ಈಗ ಅದನ್ನು ರುಬ್ಕೊಂಡು ಬರ್ತೀನಿ ನೋಡಿ ಫ್ರೆಂಡ್ಸ್. ಇದು ಸಿಂಪಲಾಗಿ ಮಾಡಿದ್ದೀನಿ, ಯಾವುದು ಅಂಥ ಪರಿ ಗ್ರ್ಯಾಂಡ್ ಏನು ಮಾಡಿಲ್ಲ, ಸಿಂಪಲಾಗಿ ಮಾಡೋದಷ್ಟೇ ಇರುತ್ತೆ ಇದು, ಅಂಥ ಪರಿ ಏನು ಇದಿರಲ್ಲ. ಇವಾಗ ನೋಡಿ, ಮಾವಿನಕಾಯಿ ಪಾನಕಕ್ಕೆ ನಾನು ಮೊದಲು ಸಕ್ಕರೆ ಹಾಕಿ ಪಾನಕ ನೆನೆ ಇಟ್ಟು, ಅಂದರೆ ಪಾನಕದಲ್ಲಿ ಸಕ್ಕರೆ ಹಾಕಿ ಅದು ಕರಗಲಿ ಅಂತ ಇಟ್ಟಿದ್ದೆ ಅದನ್ನು. ಈಗ ಏಲಕ್ಕಿ ಒಂದು ಇಟ್ಕೊಂಡಿದ್ದೆ ನಾನು, ಒಂದು ಏಲಕ್ಕಿ ಹಾಕಿದ್ದೀನಿ. ಸೊ ಫುಲ್ಲು ಘಮ ಘಮ ಅಂತ ಇತ್ತು ಏಲಕ್ಕಿ ಎಲ್ಲ ನೋಡಿ. ಅದಕ್ಕೆ ನಾವು ಈಗೇನು ಮಾವಿನಕಾಯಿ ಹೆರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಇದಕ್ಕೆ ಹಾಕಬೇಕು, ಟೇಸ್ಟ್ ಆಗುತ್ತೆ. ಮಾವಿನಕಾಯಿ ಪಾನಕ ನೋಡ್ಕೊಂಡು ಮಾಡ್ಕೊಂಡು ಕುಡೀರಿ ನೀವು. ಅಕಸ್ಮಾತ್ ಯಾರೂ ಮಾಡಿಲ್ಲ ಅಂದರೆ ಮಾವಿನಕಾಯಿ ಪಾನಕ ಇದನ್ನೆಲ್ಲ ಮಾಡಿ ಇದನ್ನ ಒಂಚೂರು ಆಮೇಲೆ ಸೋಸಿಬಿಟ್ರೆ, ಒಂದು ಸೋಸಣಿಕೆ ಹತ್ರ ತೊಗೊಂಡು ಸೋಸ್ಕೊಂಡು ಕುಡಿದ್ರೆ ಭಾಳ ಟೇಸ್ಟ್ ಆಗುತ್ತೆ. ಸ್ವಲ್ಪ ಎಲ್ಲ ಮಾವಿನಕಾಯಿ ಹುಳಿ ಮತ್ತು ಸಕ್ಕರೆ ಎಲ್ಲ ಅದ್ರಲ್ಲಿ ಬಿಡಲಿ, ರಸ ಎಲ್ಲ ಬಿಟ್ಮೇಲೆ ಆಮೇಲೆ ಸೋಸ್ಕೊಳ್ಳಿ, ಒಮ್ಮೆ ಸೋಸಿದ್ರೆ ಟೇಸ್ಟ್ ಬರೋಲ್ಲ. ಅದನ್ನು ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ ನಾನು. ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿ ಉಡಿ ತುಂಬ ಬಂದಿದ್ದೆಲ್ಲ ಮುಗಿದಿತ್ತು. ಈ ಕಡೆಲ್ಲ ಕೋಸಂಬರಿ ಪಾನಕ ಎಲ್ಲ ರೆಡಿ ಮಾಡ್ಕೊಂಡು ಅಡುಗೆದೆಲ್ಲ ರೆಡಿ ಮಾಡ್ತಾಯಿದ್ದೀನಿ ನಾನು.
ನೋಡಿ, ಈಗ ಪಾನಕ ಎಲ್ಲ ರೆಡಿ ಆಯಿತು. ಈಗ ನಾನು ಕೋಸಂಬರಿ ರುಬ್ಬಿಟ್ಕೊಂಡಿದ್ನಲ್ಲ, ಇದಕ್ಕೆಲ್ಲ ನಾನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಹಾಕಿದ್ದೀನಿ. ಅದು ಕರಿಬೇವು ಸ್ಕಿಪ್ ಆಗಿದೆ ನಾನು ಹಾಕೋದು. ಮಾವಿನಕಾಯಿ ಹೆರಿದಿಟ್ಕೊಂಡಿದ್ದೇನಲ್ಲ, ಮಾವಿನಕಾಯಿನೆಲ್ಲ ಹಾಕಿ ಇವಾಗ ಉಪ್ಪೆಲ್ಲ ರೆಡಿ ಮೊದಲೇ ಹಾಕಿಬಿಟ್ಟಿದ್ದೆ ನಾನು. ಎಲ್ಲ ಮಾವಿನಕಾಯಿ ಎಲ್ಲ ಹಾಕಿ ಅದಕ್ಕೊಂಚೂರು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಕಿ ಒಗ್ಗರಣೆ ಕೊಟ್ಟರೆ ತುಂಬ ಟೇಸ್ಟ್ ಆಗುತ್ತೆ. ಈಗ ನಾವು ಒಗ್ಗರಣೆನೂ ಕೊಡ್ತೀನಿ ನೋಡಿ. ನೆಕ್ಸ್ಟು ನೋಡಿ, ಈಗೆಲ್ಲ ಮಾವಿನಕಾಯಿ ಎಲ್ಲ ಹಾಕಿ ಕಲಸಿಟ್ಟೆ. ಮಾವಿನಕಾಯಿ ಕೋಸಂಬರಿ ಇಷ್ಟು ರುಚಿಯಾಗುತ್ತೆ ಫ್ರೆಂಡ್ಸ್. ಅದನ್ನು ನೀವು ಒಂದು ಸಲ ಮಾಡ್ಕೊಳ್ಳಿ. ಈ ಮಾವಿನಕಾಯಿ ಕೋಸಂಬರಿ ಪುಟಾಣಿ ಕೋಸಂಬರಿಗೂ ಹಾಕ್ಬೋದು, ಹೆಸರುಬೇಳೆ ಕೋಸಂಬರಿಗೂ ಹಾಕ್ಬೋದು, ಕಡಲೆಬೇಳೆ ಕೋಸಂಬರಿಗೂ ಹಾಕ್ಬೋದು. ಇದು ನೋಡಿ ಮಾವಿನಕಾಯಿ ಪಾನಕ ರೆಡಿ ಆಗ್ತಾಯಿದೆ. ಅಂದರೆ ಸ್ವಲ್ಪ ಸಕ್ಕರೆ ಕರಗಬೇಕಷ್ಟೇ. ಸಕ್ಕರೆ ಕರಗಿ ಅದ್ರ ಮಾವಿನಕಾಯಿ ಹುಳಿ ಬಿಡೋದು, ಆಮೇಲೆ ಏಲಕ್ಕಿ ಘಮ ಎಲ್ಲ ನೋಡಿದ್ರೆ ಭಾಳ ಟೇಸ್ಟಾಗಿರುತ್ತೆ. ಈ ಕಡೆ ನಾನು ಕಟ್ಟಿನ ಸಾರು ಮಾಡ್ಕೊತಾ ಇದ್ದೀನಿ. ಅಂದರೆ ನೀವು ಅಂತೀರಲ್ಲ ಅದು ಒಬ್ಬಟ್ಟು ಸಾರು ಅಂತೀರಲ್ಲ, ಹಂಗೆ ನಾನು ಬೇಳೆ ಕಟ್ಟು ತೆಗ್ದಿದ್ನಲ್ಲ ಕಟ್ಟಿನ ಸಾರು ಇದು. ನಾನು ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಎಲ್ಲ ಹಾಕಿ ಅದು ಹುಂಚೆಹಣ್ಣು ರಸ ಎಲ್ಲ ನೆನೆ ಇಟ್ಟಿರ್ತೀವಿ ನಾವು. ಆ ಹುಂಚೆಹಣ್ಣು ರಸ ಹಾಕಿ ಮಾಡೋದು ಇದು ಕಟ್ಟಿನ ಸಾರು ಅಂತಾರೆ. ನಾವು ಬೇಳೆ ಕಟ್ಟು ತೆಗ್ದಿರ್ತೀವಲ್ಲ ಅದರಲ್ಲೇ ಮಾಡೋ ಸಾರಿಗೆ ಕಟ್ಟಿನ ಸಾರಿದು. ಇವತ್ತಷ್ಟೇ ಸಿಂಪಲಾಗಿ ಮಾಡಿದ್ದೆ ನಾನು. ಇದಂದರೆ ನಾವು ಆಲ್ಮೋಸ್ಟ್ ಎಲ್ಲ ಹಬ್ಬ ಹುಣ್ಣಿಮೆಗೂ ನಾವು ಕಟ್ಟಿನ ಸಾರೇ ಮಾಡೋದು, ನಾವು ಬೇರೆ ಏನು ಹಾಕಲ್ಲ. ಆಮೇಲೆ ನಾವು ನಮ್ದು ಇನ್ನೊಂದು ಏನಪ್ಪ ಅಂದರೆ, ನಾವು ಹಬ್ಬ ಹುಣ್ಣಿಮೆ ದಿವಸ ಎಲ್ಲ ನಾವು ಈರುಳ್ಳಿ ಬೆಳ್ಳುಳ್ಳಿ ಯಾವುದೂ ಯೂಸ್ ಮಾಡಲ್ಲ. ನಾವು ನಮ್ಮ ಕಡೆ ಎಲ್ಲ ನಾವು ಹಬ್ಬ ಹುಣ್ಣಿಮೆ ದಿವಸ ನಾವು ಅದು ತಿನ್ನೋದೇ ಇಲ್ಲ. ಮನೆಯಲ್ಲಿ ಉಳ್ಳಾಗಡ್ಡೆ, ಈರುಳ್ಳಿ ಆಯಿತು, ಬೆಳ್ಳುಳ್ಳಿ ಆಯಿತು, ಇವೆಲ್ಲ ನಾವು ಯೂಸ್ ಮಾಡಲ್ಲ. ಅಷ್ಟನ್ನೆಲ್ಲ ಸಾರಿಗೆ ಒಲೆ ಒಗ್ಗರಣೆ ಕೊಟ್ಟೆ ಅದನ್ನು. ಈ ಕಡೆ ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಕೋಸಂಬರಿಗೆ ಮತ್ತು ಚಟ್ನಿಗೆಲ್ಲ ಸ್ವಲ್ಪ ಅದು ಸ್ವಲ್ಪ ಒಗ್ಗರಣೆ ಕೊಡ್ತಾಯಿದ್ದೀನಿ ನೋಡಿ. ನೋಡಿ, ಈ ಕಡೆ ಎಲ್ಲ ಸಾಸಿವೆ, ಜೀರಿಗೆ ಮತ್ತು ಉದ್ದಿನಬೇಳೆ, ಸ್ವಲ್ಪ ಉದ್ದಿನಬೇಳೆ ಹಾಕಿ ಟೇಸ್ಟ್ ಆಗುತ್ತೆ. ಒಗ್ಗರಣೆ ಹಾಕ್ತೀವಲ್ಲ ಕೋಸಂಬರಿಗೆ ಉದ್ದಿನಬೇಳೆ ಹಾಕಿದರೆ ಅದು ಒಂದೊಂಥರ ತಿನ್ನೋ ಮುಂದೆ ಟೇಸ್ಟ್ ಅನಿಸುತ್ತೆ ಅದು. ನೋಡಿ, ಸ್ವಲ್ಪ ಹಾಕಿ ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದಕ್ಕೊಂದು ಸ್ವಲ್ಪ ಹಿಂಗೆ ಹಾಕಬೇಕು. ಹಿಂಗೆ ಹಾಕಿದರೆ ಫುಲ್ ಇದು ಹಿಂಗೆಲ್ಲ ಒಗ್ಗರಣೆ ಎಲ್ಲ ಆದಮೇಲೆ ಆರಿಸಿದ್ಮೇಲೆ ಸ್ವಲ್ಪ ಹಿಂಗೆ ಹಾಕಿಬಿಡಿ, ಟೇಸ್ಟ್ ಅನಿಸುತ್ತೆ, ಭಾಳ ರುಚಿ ಆಗುತ್ತೆ. ನೋಡಿ, ಈಗೆಲ್ಲ ಇದು ಒಗ್ಗರಣೆ ಬಿಸಿ ಇದ್ದಾಗ ಸ್ವಲ್ಪ ಹಿಂಗೆ ಹಾಕ್ಬಿಟ್ವಿ ಅಂದರೆ ಅದು ಘಮ ಎಲ್ಲ ಬಿಟ್ಬಿಡುತ್ತೆ. ಈ ಥರ ಎಲ್ಲ ಮಾಡಿ ಅದು ಚಟ್ನಿಗೆ ಮತ್ತು ನಾನು ಕೋಸಂಬರಿಗೆ ಎರಡಕ್ಕೂ ಸ್ವಲ್ಪ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡೆ ನೋಡಿರಿ ಅದನ್ನು. ಅದಕ್ಕೆ ನಾವು ಹಬ್ಬದ ಟೈಮಿಗೆಲ್ಲ ನಾವು ಸ್ವಲ್ಪ ಬೆಳ್ಳುಳ್ಳಿ ಈರುಳ್ಳಿ ಯಾವುದೂ ಯೂಸ್ ಮಾಡಲ್ಲ. ಹಬ್ಬ ಹುಣ್ಣಿಮೆ ಟೈಮಿಗಾಯಿತು, ಆಮೇಲೆ ಏನಾರು ಏಕಾದಶಿ ದಿವಸ ಅಂತೂ ಮುಟ್ಟೋದೇ ಇಲ್ಲ ನಾವು. ಹಿಂಗಾಗಿ ನಾವು ಏನು ಮಾಡ್ತೀವಿ, ಅದನ್ನು ಏನು ಯೂಸ್ ಮಾಡಲ್ಲ, ಅದಕ್ಕೆ ನಾವೆಲ್ಲ ಹಾಕೋ ತೋರಿಸಿಲ್ಲ ನಾನು. ಸಾರಷ್ಟೇ ಸಿಂಪಲ್ಲಾಗಿ ಅದಕ್ಕೆ ಒಗ್ಗರಣೆ ಎಲ್ಲ ಕೊಟ್ಟು ಅದೆಲ್ಲ ಇದು ಹಾಕ್ತೀವಿ, ರಸ ಹುಂಚೆಹಣ್ಣು ರಸ ಎಲ್ಲ ಹಾಕಿ ಅದಕ್ಕೆ ಬೆಲ್ಲ ಹಾಕಿ ಆಮೇಲೆ ಅವೆಲ್ಲ ನಾವು ಬೇಳೆ ಕಟ್ಟೇನಿರುತ್ತಲ್ಲ ಕಟ್ಟು ಹಾಕಿ ಸ್ವಲ್ಪ ಹೂರಣ ರುಬ್ಕೊಂಡಿರ್ತೀವಿ, ಅದನ್ನು ಅದಕ್ಕೆ ಹಾಕಿದ್ರೆ ಟೇಸ್ಟ್ ಆಗುತ್ತೆ. ಅದು ರೆಸಿಪಿನ ತೋರ್ಸೋಕ್ಕಾಗಿಲ್ಲ, ಸಾರಿ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಮಾಡಿದಾಗ ನಿಮಗೆ ತೋರಿಸಿ ಅಂತ ಕಮೆಂಟ್ ಹಾಕಿದರೆ ಅದನ್ನ ಮಾಡಿ ತೋರಿಸ್ತೀನಿ, ಇಲ್ಲಾಂದರೆ ನಿಮ್ಗೆ ಗೊತ್ತಿದ್ರೆ ಏನು ಮಾಡೋಕ್ಕಾಗಲ್ಲ. ನೋಡಿ, ಕೋಸಂಬರಿಗೆಲ್ಲ ಒಗ್ಗರಣೆ ಹಾಕಿದ್ದೆ ನಾನು. ಆಮೇಲೆ ಚಟ್ನಿನೂ ಎಲ್ಲ ಮಾಡ್ಕೊಂಡಿದ್ದೆ. ಚಟ್ನಿ ಮಾಡೋ ಇದೇ ಕಡಲೆಬೇಳೆಯಲ್ಲೇ ಸ್ವಲ್ಪ ಉಳಿದಿರುತ್ತಲ್ಲ, ನಾನು ಕಡಲೆಬೇಳೆಯಲ್ಲೇ ಸ್ವಲ್ಪ ಚಟ್ನಿ ಏನು ಮಾಡ್ತೀನಿ ತೆಗೆದು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಹಾಕಿ ಚಟ್ನಿ ಮಾಡ್ಕೊಂಡಿರ್ತೀನಿ. ನೋಡಿ, ಸ್ವಲ್ಪ ಬೆಳ್ಳಿ ಬಟ್ಲದಲ್ಲಿ ದೇವರಿಗೆ ನೈವೇದ್ಯ ಇಡಬೇಕು ನಾವು. ನಾನು ಹೇಳಿದ್ನೆಲ್ಲ ಚೈತ್ರ ಗೌರಿ ಕುಡ್ಸಿದ್ನಲ್ಲ ಹೊರಗಡೆ, ಅದಕ್ಕೆ ನಾವು ಸ್ವಲ್ಪ ಕೋಸಂಬರಿ ಮತ್ತು ಪಾನಕ ಒಂದು ಬಟ್ಲದಲ್ಲಿ ಹಾಕಿ ದೇವಿ ಮುಂದೆ ಅಂದರೆ ಗೌರಿ ಮುಂದೆ ಹೋಗಿ ಇಟ್ಟು ಬರ್ಬೇಕು ಆಕೆ ಅವಳು, ಅಂದರೆ ಚೈತ್ರ ಗೌರಿಗೆ ನೈವೇದ್ಯ ಮಾಡ್ದಂಗೆ ಇದು.
ಈ ಥರ ಇದೆ ನೋಡಿ. ನಾವು ತದಿಗೆ ದಿನ, ರಾಮನವಮಿಗೆ, ಹನುಮ ಜಯಂತಿಗೆ, ಶುಕ್ರವಾರ, ಮಂಗಳವಾರ ಎಲ್ಲ ಇದು ಫುಲ್ ಒಂದು ಮಂತ್ ಏನಿದೆಲ್ಲ ನಾವು ಚೈತ್ರ ಮಾಸ ಪೂರ್ತಿ ಮುಗಿಯೋ ತನಕ ಈ ಥರ ಎಲ್ಲ ನಾವು ಅದನ್ನು ದರ ಮಂಗಳವಾರ, ಶುಕ್ರವಾರ, ಆಮೇಲೆ ರಾಮನವಮಿ, ಹನುಮ ಜಯಂತಿಗೆಲ್ಲ ನಾವು ಈ ಥರ ಕೋಸಂಬರಿ ಪಾನಕ ಮಾಡಿ ನೈವೇದ್ಯ ಮಾಡ್ತೀವಿ. ರಾಮನವಮಿ ದಿವಸ ಸ್ವಲ್ಪ ರಾಮನ ಪ್ರಸಾದ ಅಂತ ಮಾಡ್ತೀವಿ, ಅದೊಂಥರ. ಅದು ನಿಮಗೆ ವಿಡಿಯೋ ಮಾಡೆಲ್ಲ ತೋರಿಸ್ತೀನಿ ನೋಡಿ. ಈ ಥರ ಎಲ್ಲ ಚೈತ್ರ ಗೌರಿ ಮುಂದಿಟ್ಟು ಅವಳಿಗೆ ನೈವೇದ್ಯ ಮಾಡಿ ಎಲ್ಲ ಆರತಿ ಮಾಡಬೇಕು ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಪೂಜೆ ಮಾಡಿದ್ದೀನಿ, ಯಾವ ಥರ ಆಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಇವೆಲ್ಲ ಸಸಿ ಏಳ್ತವೆ ಫ್ರೆಂಡ್, ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ. ಅದು ಒಂದು 4-5 ದಿನ ಬಿಟ್ಟರೆ ಚೆನ್ನಾಗಿ ಸಸಿ ಏಳ್ತವೆ ಅವು. ನಾವೇನು ಹಾಕಿದ್ವಲ್ಲ ಈಗ ಗೋಧಿ ಹಾಕಿದ್ವಲ್ಲ, ಆ ಸಸಿ ಚೆನ್ನಾಗಿರ್ತವೆ. ಅದನ್ನು ನಿಮ್ಗೆ ಇನ್ನೊಂದು ಸಲ ಅದು ಸ್ವಲ್ಪ ಸಸಿ ಆದಮೇಲೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇವಾಗ ನೋಡಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಜೀರಿಗೆ, ಅರ್ಶಿನ ಪುಡಿ, ಸಾರಿ ಸಾಸಿವೆ ಜೀರಿಗೆ ಹಾಕಿ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಕೋಬೇಕು. ಇದು ಭಾಳ ಚೆನ್ನಾಗಾಗತ್ತೆ ಮಾವಿನಕಾಯಿ ಚಿತ್ರಾನ್ನ ಅಂತೂ. ನೋಡಿ, ಕಡಲೆಬೇಳೆ ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಶೇಂಗಾ ಹಾಕಿದ್ದೀನಿ. ಕಡಲೆ ಬೀಜ ಅಂತಿರಲ್ಲ ನೀವು, ನಾವು ಶೇಂಗಾ ಅಂತೀವಿ, ಅದನ್ನು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಅದನ್ನೆಲ್ಲ ಹಾಕಿ ಅದೆಲ್ಲ ಚಟಪಟ ಅಂದ ತಕ್ಷಣ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ನಾನು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಇದ್ವು, ಅದಕ್ಕೆ ನಾನು ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ರುಚಿಗೆ ತಕ್ಕಷ್ಟು ತೊಗೊಂಡ್ರೆ. ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ ನಾನು. ಒಗ್ಗರಣೆಯಲ್ಲಿ ಹಿಂಗೆ ಯಾಕೆ ಹಾಕ್ಬೇಕಂತ ಫುಲ್ ಘಮ ಬಿಡತ್ತೆ, ಅದು ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಅದರಲ್ಲೇ ಹಾಕ್ತೀನಿ. ಆಮೇಲೆ ಅರ್ಶಿನ ಪುಡಿ ಹಾಕಿದ್ದೀನಿ ನೋಡಿ ನಾನು. ಈಗೆಲ್ಲ ಇಷ್ಟೆಲ್ಲ ಹಾಕಿ ಸ್ವಲ್ಪ ಅವೆಲ್ಲ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಶೇಂಗಾ ಪುಟಾಣಿ ಎಲ್ಲ ಆಗೋ ತನಕ ಅದು ಸ್ವಲ್ಪ ಬಿಡಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಅದರಲ್ಲೇ ಒಗ್ಗರಣೆಯಲ್ಲೇ ಮಾವಿನಕಾಯಿ, ಹೆರಿದಿಟ್ಟಿದ್ದ ಮಾವಿನಕಾಯಿ ಮತ್ತು ಕೊತ್ತಂಬರಿ ಹಾಕಬೇಕು. ಇವು ಹೆರಿದಿಟ್ಟಿದ್ದ ಮಾವಿನಕಾಯಿ ಹಾಕಿದರೆ ಅದು ಹುಳಿ ಬಿಟ್ಬಿಡುತ್ತೆ ಒಗ್ಗರಣೆಯಲ್ಲಿ, ಭಾಳ ಟೇಸ್ಟ್ ಆಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಸ್ವಲ್ಪ ಒಗ್ಗರಣೆಯಲ್ಲೂ ಹಾಕಿ ಮತ್ತು ಮೇಲೆ ಅನ್ನದ ಮೇಲೆ ಹಾಕೋಕ್ಕೂ ಸ್ವಲ್ಪ ಇಟ್ಕೊಂಡಿರ್ತೀನಿ ನಾನು. ನೋಡಿ, ಈಗ ಒಗ್ಗರಣೆಯಲ್ಲೇ ಹಾಕಿ ಮಾವಿನಕಾಯಿ ಎಲ್ಲ ಹಾಕಿ ಸ್ವಲ್ಪ ತಾಳಿಸ್ಕೋಬೇಕು ಎಣ್ಣೆ ಎಲ್ಲ. ನೋಡಿ, ಎಲ್ಲ ಒಗ್ಗರಣೆ ಎಲ್ಲ ಹಾಕ್ತಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ನೋಡಿ ಫ್ರೆಂಡ್ಸ್. ಇದು ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ, ಹುಳಿ ಹುಳಿಯಾಗಿ ಮಾವಿನಕಾಯಿ ಚಿತ್ರಾನ್ನ ನಾವು ಅದು ಮಾಡಿ ನೀವು ಮಾಡ್ಕೊಂಡು ತಿನ್ನಿ, ಅದೊಂಥರ ಟೇಸ್ಟ್, ಸೂಪರ್ ಟೇಸ್ಟ್ ಇದು. ಇದು ಚೈತ್ರ ಮಾಸದಲ್ಲೇ ಈಗ ಸೀಸನ್ ಅಲ್ವಾ, ಮಾರ್ಚದಲ್ಲಿ. ಅವಾಗ ನೋಡಿ ನಾನು ಅನ್ನ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಅದು ಆರಕ್ಕಿಟ್ಟಿದ್ದೆ ನಾನು, ಈಗ ಆರಿದೆ ಅದು. ನಾ ಈಗ ಅದನ್ನು ಬುಟ್ಟಿಯಲ್ಲಿ ಹಾಕಿ ಅದು ಚಿತ್ರಾನ್ನ ಕಲಿಸ್ತೀನಿ. ಈ ಮಾವಿನಕಾಯಿ ಸೀಸನ್ ಇದ್ದಾಗ ನಾವೇನು ಮಾಡಬೇಕಂದ್ರೆ ಈ ಥರ ಎಲ್ಲ ಚಿತ್ರಾನ್ನ ಆಯಿತು, ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿಡ್ತಾರೆ, ವರ್ಷದ ಆಗುವಷ್ಟು ಉಪ್ಪಿನಕಾಯಿ ಅಂತ ಮಾಡ್ತಾರೆ. ಮಾವಿನಕಾಯಿ ಚಟ್ನಿದು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ, ಅದು ನಿಮಗೆ ಇನ್ನೊಂದು 2-3 ದಿವಸ ಬಿಟ್ಟು ವಿಡಿಯೋ ಹಾಕಿ ತೋರಿಸ್ತೀನಿ ನಾನು. ನೋಡಿ, ಈಗೆಲ್ಲ ಚಿತ್ರಾನ್ನ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಇದನ್ನು ಚಿತ್ರಾನ್ನ ಒಗ್ಗರಣೆಗೆ ಹಾಕಿ ಅದಕ್ಕೆ ಮೇಲೆ ಮತ್ತೆ ಸ್ವಲ್ಪ ಕೊತ್ತಂಬರಿ ಮತ್ತು ಇದನ್ನು ಹೆರಿದಿಟ್ಕೊಂಡಿದ್ವಲ್ಲ ಮಾವಿನಕಾಯಿ, ಅದನ್ನು ಮತ್ತೆ ಮೇಲೆ ಸ್ವಲ್ಪ ಉದುರಿಸ್ಕೋಬೇಕು. ಒಗ್ಗರಣೆಯಲ್ಲಿ ಸ್ವಲ್ಪ ಹಾಕಬೇಕು ಮತ್ತು ಮೇಲೆ ಸ್ವಲ್ಪ ಹಾಕಬೇಕು, ಅಂದರೆ ಭಾಳ ಟೇಸ್ಟ್ ಆಗುತ್ತೆ, ಹುಳಿ ಹುಳಿಯಾಗಿ ಭಾಳ ರುಚಿ ಆಗ್ತದೆ ಫ್ರೆಂಡ್ಸ್. ಅದು ಮಾವಿನಕಾಯಿ ಚಿತ್ರಾನ್ನ ಅಂದರೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ. ಅದು ಬೇರೆ ಎಲ್ಲ ಚಿತ್ರಾನ್ನಕ್ಕಿಂತ ನಾವು ಈ ಮಾವಿನಕಾಯಿ ಚಿತ್ರಾನ್ನ ಭಾಳ ಸೇರ್ತೇವೆ. ಆಮೇಲೆ ಇದ್ರಾಗ ಹುಂಚಿಕಾಯಿ ಚಿತ್ರಾನ್ನ ಮಾಡ್ತಾರೆ. ಈ ಪಂಚಮಿ ದಿನ ಹುಂಚಿಕಾಯಿ ಬಂದಿರುತ್ತಲ್ಲ, ಅದರದ್ದು ಚಿತ್ರಾನ್ನ ಮಾಡ್ತಾರೆ, ಅದು ತುಂಬ ಟೇಸ್ಟ್ ಆಗುತ್ತೆ. ಈಗ ನಾವು ಮಾವಿನಕಾಯಿ ಚಿತ್ರಾನ್ನ ನೋಡಿ, ಚಿತ್ರಾನ್ನ ಎಲ್ಲ ಫುಲ್ ರೆಡಿ ಆಯ್ತು, ಎಲ್ಲ ಕಲಿಸ್ಕೊಂಡೆ ನಾನು. ಇಷ್ಟೇ ಫ್ರೆಂಡ್, ಈಸಿ ಇದೆ ಚಿತ್ರಾನ್ನ ರೆಸಿಪಿ, ಅನ್ನೋದು ಇದು ಇಲ್ಲ, ಈಸಿ ಇದೆ, ಈಸಿಯಾಗಿ ಮಾಡ್ಬೋದು.
ನೋಡಿ, ಈ ಥರ ಎಲ್ಲ ಸ್ವಲ್ಪ ಹಾಗೆ ನಾನು ಇಟ್ಟಿದ್ದೀನಿ ಅದನ್ನು. ಅಂದರೆ ಮಾವಿನಕಾಯಿ ಸ್ವಲ್ಪ ಹಾಗೆ ಇರಲಿ ನೈವೇದ್ಯಕ್ಕೆ ಅಂತ ಎಲ್ಲ ಇಟ್ಟಿದ್ದೀನಿ. ಯಾವ ಥರ ಆಗಿದೆ ಅಂತ ನನಗೆಲ್ಲ ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ಹೆಂಗೆ ಮಾಡಿದ್ದೀನಿ ಅಂತ. ನೋಡಿ, ಇಷ್ಟೆಲ್ಲ ಮಾಡಿ ಇವಾಗ ನಾವು ಇಷ್ಟೆಲ್ಲ ಅಡುಗೆ ಮಾಡಿಟ್ಟಿದ್ದೀನಿ. ಈಗ ಅನ್ನ, ಸಾರು, ಪಾಯಸ, ಕೋಸಂಬರಿ, ಚಟ್ನಿ, ಪಾನಕ ಎಲ್ಲ ಇಟ್ಟು ದೇವರಿಗೆ ನಾವು ಈಗ ನೈವೇದ್ಯ ಮಾಡ್ತೀವಿ. ಸ್ವಲ್ಪ ತುಪ್ಪ ಎಲ್ಲ ಹಾಕಿ ದೇವರಿಗೆಲ್ಲ ನೈವೇದ್ಯ ತೋರಿಸಿ, ಅದ್ರ ಚೈತ್ರ ಗೌರಿ ಕೂಡಿಸಿದ್ವಲ್ಲ, ದೇವಿಗೆ ನೈವೇದ್ಯ ಮಾಡಿಬಿಡ್ತೀವಿ ನಾವು. ಈಗ ಮಹಾನೈವೇದ್ಯ ಅಂತ ಒಂದೇ ಮಾಡಿಬಿಡ್ತೀವಿ. ಅಷ್ಟು ಮಾಡಿಬಿಟ್ವಿ ಅಂದರೆ ಇದು ಚೈತ್ರ ಗೌರಿದು ಮುಗೀತು ಫ್ರೆಂಡ್. ಈಗ ಎಲ್ಲ ಆರತಿ ಎಲ್ಲ ಮುಗಿಸಿ, ಈಗ ನೋಡಿ ಇಷ್ಟೆಲ್ಲ ನೈವೇದ್ಯ ಎಲ್ಲ ಮುಗಿಸಿ
ಇವಾಗ ನೋಡಿ ಎಲ್ಲ ಮುಗಿಸ್ಕೊಂಡು ಆರತಿ ಮಾಡ್ತಾಯಿದ್ದೀನಿ. ನೈವೇದ್ಯ ಎಲ್ಲ ಮುಗೀತು, ಇವಾಗ ಆರತಿ ಮಾಡ್ತಾಯಿದ್ದೀನಿ ನೋಡಿ. ಆರತಿ ಬೆಳಗುವೆನು ಗೌರಿಗೊಂದಾರುತಿ ಬೆಳಗುವೆನು, ತುಪ್ಪದಾರುತಿ ನೋಡ ನಮ್ಮ ಮುದ್ದುಳ ಗೌರಿಗೊಂದಾರುತಿ ಬೆಳಗುವೆನು, ಹಿಟ್ಟಿನಾರುತಿ ನೋಡ ನಮ್ಮ ಚೈತ್ರ ಗೌರಿಗೊಂದಾರುತಿ ಬೆಳಗುವೆನು, ಆರಾರುಳ್ಳ ಗೌರಿಗೊಂದಾರುತಿ ಬೆಳಗುವೆನು. ಓಕೆ ಫ್ರೆಂಡ್ಸ್, ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for the watching. ನೋಡಿ, ನಾನು ಇವಾಗ ಮಾವಿನಕಾಯಿ ಪಾನಕ ಕುಡಿತಾ ಇದ್ದೀನಿ. Bye bye friends.